ಸರ್ಕಾರ ಬೀಳಿಸೋಕೆ ಮಾಟ ಮಂತ್ರದ ಮೊರೆ ಹೋದ್ರ ಸಿಎಂ ಡಿಸಿಎಂ ವಿರುದ್ಧ ವಾಮಾಚಾರವನ್ನ ನಡೆಸ್ತಾ ಇರೋರು ಯಾರು? ನೋಡಿ, ಹೆಸರನ್ನ ಹೇಳದೆ ಸ್ಫೋಟಕ ಆರೋಪ ಮಾಡಿದ್ದಾರೆ dcm DK Shivakumar. ಈಗ ಸರ್ಕಾರವನ್ನ ಬೀಳಿಸಲಿಕ್ಕೆ ಮಾಟ ಮಂತ್ರವನ್ನ ಮಾಡಿಸ್ತಾ ಇದ್ದಾರಂತೆ. ಅದರಲ್ಲೂ ಶತ್ರು ನಾಶ ಯಾಗ ಅಂತ ಹೇಳಿ ಇದು DK Shivakumar ಅವರ ಆರೋಪ. ಯಾರ ಹೆಸರನ್ನು ಕೂಡ ಹೇಳಿಲ್ಲ ಅವರು. ಕೇರಳದಲ್ಲಿ ನನ್ನ ಮತ್ತು ಸಿಎಂ ವಿರುದ್ಧ ಪೂಜೆ ನಡೀತಾ ಇದೆ. ಶತ್ರು ಭೈರವಿ ಯಾಗ ಅಂದ್ರೆ ಶತ್ರು ಸಂಹಾರ ಯಾಗ ಇದು. ಪಂಚಬಲಿಯನ್ನು ಕೊಟ್ಟಿದ್ದಾರೆ, 5 ಬಲಿ ಕೊಟ್ಟಿದ್ದಾರೆ. ಮೇಕೆ, ಹಂದಿ, ಕುರಿ ಬಲಿ ಬಗ್ಗೆ ವಿವರಿಸಿದ್ದಾರೆ DK Shivakumar. ಯಾರು ಮಾಡಿಸಿದ್ದಾರೆ, ಯಾರಿದ್ದಾರೆ ಅನ್ನೋ ಮಾಹಿತಿ ನನಗಿದೆ. ಅವ್ರು ಏನೇ ಪ್ರಯೋಗ ಮಾಡಿದರೂ ಕೂಡ ಏನೂ ಆಗಲ್ಲ, ನಾವು ನಂಬಿದ ಶಕ್ತಿ ನಮ್ಮನ್ನ ಕಾಪಾಡುತ್ತೆ ಅಂತ ಹೇಳಿದ್ದಾರೆ. ಕೇರಳದ ರಾಜರಾಜೇಶ್ವರಿ ದೇಗುಲದ ಆಸುಪಾಸು ಚೆಕ್ ಮಾಡಿ ಅಂತ ಡಿಕೆಶಿ ಹೇಳಿದ್ದಾರೆ.
ಗಡ್ಗ ಇಲ್ಲ, ಅದು ಯಾರು ನನಗೆ ಸ್ವಲ್ಪ ಎಲೆಕ್ಷನ್ ಗಂಟ
ಹಾಕೊಳ್ಳಿ ಅಂತ.
ನಿಮ್ಮ ಮೇಲೆ ಬಹಳ ದೃಷ್ಟಿ ಆಗ್ಬಿಟ್ಟಿದೆ, ಸ್ವಲ್ಪ ಇಟ್ಟು ಕಟ್ಕೊಳ್ಳಿ ಅಂತ ಕಟ್ಕೊಳ್ಳಿ.
ಪಾಸಿಟಿವ್ ಆಗಿದೆಯಾ ಸರ್? ಅದು ಹಾಕೊಂಡ್ಮೇಲೆ ಪಾಸಿಟಿವ್ ಆಗಿದೆಯಾ ಸರ್?
ಇದೆಲ್ಲ ಇದೆ ನನ್ನ ಹತ್ರ. ನಿಮ್ಗೆ ಹೇಳ್ತೀನಿ ಯಾವ ಪೂಜೆ ನಡೀತಾ ಇದೆ, ಯಾರು ಮಾಡ್ತಾ ಇದ್ದಾರೆ, ನನ್ನ ಮೇಲೆ ಚೀಫ್ ಮಿನಿಸ್ಟರ್ ಮೇಲೆಲ್ಲ ಸೇರಿಸಿ ನಡೀತಾ ಇದೆ.
ಶತ್ರು ಸಂಹಾರ ಪೂಜೆ ಸರ್.
ಶತ್ರು ಭೈರವಿ ಯಾಗ, ಕೇರಳ ರಾಜರಾಜೇಶ್ವರಿ ದೇವಸ್ಥಾನದ ಆಸು ಪಾಸಿನಲ್ಲಿ ಈ ಯಾಗ ಶತ್ರುವಿನ ಸಂಹಾರ ಯಾಗ. ಈ ಯಾಗಕ್ಕೆ ಪಂಚಬಲಿ ಕೊಡುತ್ತಿದ್ದಾರೆ. ಎಲ್ಲ ಕೆಂಪು ಬಣ್ಣದ ಮೇಕೆ 21, ಎಮ್ಮೆ 3, ಕಪ್ಪು ಬಣ್ಣದ ಕುರಿ 21, ಹಂದಿ 5. ಈ ಯಾಗ ಮಾಡುವುದರಿಂದ ಮನುಷ್ಯ ಚಲಚಲತೆಗಳಿಗೆ ಒಳಗಾಗುತ್ತದೆ. ಅಘೋರಿಗಳ ಮೊರೆ ಹೋಗಿರುತ್ತಾರೆ.
ಆಲ್ರೆಡಿ ಆಗಿದೆಯಾ ಅಂತನೂ ಆಗುತ್ತೆ ಅಂತ ಈಗ ಪ್ರಸ್ತುತ ನಡೀತಿದೆ ಸರ್.
ನಡೀತಾ ಇದೆ. ನಮಗೆ ಕೇರಳದಿಂದ ಯಾರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನಮಗೆ ವರದಿ ಪಾಲ್ಗೊಂಡವರು ನಮ್ಮ ಗಮನ ತಿಳಿಸಿದ್ದಾರೆ.
ಈಗ ಪ್ರೆಸೆಂಟ್ ಅಲ್ಲಿದ್ದಾರೆ ಸರ್.
ನಡೀತಾ ಇದೆ.
ಅವ್ರು ಯಾರಿದ್ದಾರೆ ಅಂತ ಮಾಹಿತಿ ಗೊತ್ತಿದೆ ಸರ್.
ಸೊ ಅದಕ್ಕೆ ಅವ್ರ ಪ್ರಯತ್ನ ನಾನೇ ಯಾಕೆ ತಲೆ ಕೆಡಿಸ್ಕೊಳ್ಳಿ?
ಬಿಜೆಪಿಯವರ JDS
sir, ನಿಮಗೆ ನಂಬಿಕೆ ಇದೆಯಾ ಸರ್ ಈ ಯಾಗದ ಮೇಲೆಲ್ಲ?
ಅವ್ರವ್ರ ನಂಬಿಕೆ, ಅವ್ರೇನೇ ನಮ್ಮ ಮೇಲೆ ಪ್ರಯೋಗ ಮಾಡಲಿ, ನಾವು ನಂಬಿರುವಂತ ಶಕ್ತಿ ಇದೆ, ಅದು ನಮ್ಗೆ ಕಾಪಾಡುತ್ತೆ.